ನಮ್ಮ ಸಂಸ್ಕೃತಿ ಹಾಗೂ ಸಮಾಜದಲ್ಲಿ ಗುರುಪರಂಪರೆಗೆ ವಿಶೇಷ ಸ್ಥಾನಮಾನ ಇದೆ ಎಂದು ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಶ್ರೀ ಪರಮಪೂಜ್ಯ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿ ತಿಳಿಸಿದರು. ಹಳೇಬೀಡು ಸಮೀಪದ ಪುಷ್ಪಗಿರಿಯ ಆಡಿಟೋರಿಯಂನಲ್ಲಿ ಶುಕ್ರವಾರ ನಡೆದ ಗುರುಪೂರ್ಣಿಮೆ ಹಾಗೂ ಗುರುವಂದನೆ ಕಾರ್ಯಕ್ರಮದಲ್ಲಿ ಮಠದ ಕಾರ್ಯದರ್ಶಿ ಗ್ರೈನೆಟ್ ರಾಜಶೇಖರ್ ಕುಟುಂಬದವರು ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಯವರ ಐದನೇ ವರ್ಷದ ಪಾದಪೂಜೆ ನೆರವೇರಿಸಿದರು. ಪುಷ್ಪಗಿರಿಯಲ್ಲಿ ಶುಕ್ರವಾರ ನಡೆದ ಗುರುಪೂರ್ಣಿಮೆ ಹಾಗೂ ಗುರುವಂದನೆ ಸಂದರ್ಭ ಅವರು ಆಶೀರ್ವಚನ ನೀಡಿದ ಅವರು, ಹಣ, ಆಸ್ತಿ, ಅಧಿಕಾರ ಶಾಶ್ವತವಾಗಿರುವುದಿಲ್ಲ. ವಿಶ್ವಾಸದಿಂದ ಪ್ರೀತಿ ಏನಾದರೂ ಸಾಧಿಸಬಹುದು. ಭಕ್ತರೇ ಮಠಗಳ ಆಸ್ತಿ. ಭಕ್ತರ ಪ್ರೀತಿ, ವಿಶ್ವಾಸ ಹಾಗೂ ಸಾಮರಸ್ಯದಿಂದ ಬದುಕು ಸಾಗಿಸಿದರೆ ಮಠದ ಬೆಳವಣಿಗೆಯೊಂದಿಗೆ ಬದುಕು ಕೂಡ ಸುಂದರ ಎಂದರು. ಪ್ರತಿಯೊಬ್ಬರೂ ಸಂಸ್ಕಾರ ಪಡೆದು ಉತ್ತಮ ಜ್ಞಾನ ಪಡೆಯಲು ಗುರುಗಳ ಅಗತ್ಯವಿದೆ. ಜ್ಞಾನದಿಂದ ಜೀವನ ಸುಗಮವಾಗುತ್ತದೆ. ಎಲ್ಲರಿಗೂ ಶಿಕ್ಷಣ ಕೊಡಿಸಲು ಪೂರ್ವ ಪ್ರಾಥಮಿಕ ಶಾಲೆಯಿಂದ ವೈದ್ಯಕೀಯ ಕಲಿಕೆಯವರೆಗೆ ಶಿಕ್ಷಣ ಕೊಡುವ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಿದ್ದೇವೆ ಎಂದರಲ್ಲದೆ, ಕೇವಲ ಶ್ರೀಮಠವು ಶಿಕ್ಷಣಕ್ಕೆ ಮಾತ್ರ ಮೀಸಲಿಡಲಾಗದೆ ಗ್ರಾಮಾಭಿವೃದ್ಧಿ ಯೋಜನೆಯೊಂದಿಗೆ ಸಾವಿರಾರು ಮಹಿಳೆಯರಿಗೆ ಆರ್ಥಿಕ ಬಲವರ್ಧನೆ ಹಾಗೂ ಸ್ವಉದ್ಯೋಗಕ್ಕಾಗಿ ವಿಶೇಷ ಯೋಜನೆಗಳನ್ನು ಶ್ರೀಮಠ ರೂಪಿಸಿಕೊಂಡು ಬರುತ್ತಿದ್ದು, ಇಲ್ಲಿಯವರೆಗೂ ಎರಡು ಸಾವಿರಕ್ಕೂ ಹೆಚ್ಚು ಸ್ವಸಹಾಯ ಸಂಘ ರಚಿಸಿ ಅವರ ಆರ್ಥಿಕ ಬೆಳವಣಿಗೆಗೆ ಮುಂದಾಗಿದ್ದಾರೆ ಎಂದರು. ಶ್ರೀಮಠದ ಕಾರ್ಯದರ್ಶಿ ಹಾಗೂ ಸಮಾಜ ಮುಖಂಡ ಗ್ರೈನೆಟ್ ರಾಜಶೇಖರ್ ಮಾತನಾಡಿ, ಪ್ರತಿಯೊಬ್ಬರೂ ಗುರುವಿನ ಮಾರ್ಗದರ್ಶನದಲ್ಲಿ ಸಾಗಿದಾಗ ಮಾತ್ರ ಗುರಿ ಮುಟ್ಟಲು ಸಾಧ್ಯ. ಯಾವುದೇ ವೃತ್ತಿ ಸಮಾಜದಲ್ಲಿ ಮುಂದೆ ಬರಬೇಕಾದರೆ ಒಂದು ಭಗವಂತ ರೂಪದಲ್ಲಿ ಕಾಣದ ಕೈ ಇರುತ್ತದೆ. ಅದೇ ಗುರುಗಳ ಹಾಗೂ ಶರಣರ ಆಶೀರ್ವಾದ. ಇಂದಿನಿಂದ ವೈಜ್ಞಾನಿಕ ಯುಗದಲ್ಲಿ ನಾವು ನಮ್ಮ ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರಗಳನ್ನು ಮುಂದುವರಿಸುತ್ತಿರುವ ಕಾರಣ ದೇಶದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರಲು ಕಾರಣವಾಗಿದೆ. ಪ್ರತಿಯೊಬ್ಬರ ಜೀವನಕ್ಕೆ ಗುರುವಿನ ಶ್ರೀರಕ್ಷೆ ಇದ್ದೇ ಇರುತ್ತದೆ ಎಂದರು. ತಹಶೀಲ್ದಾರ್ ಶ್ರೀಧರ್ ಕಂಕನಾಡಿ ಮಾತನಾಡಿದರು. ಶರಣ ಸಂಸ್ಕೃತಿ ಚಿಂತಕ ಜಿವಿ ಮಂಜುನಾಥ್, ಜನಪದ ತಜ್ಞ ಶಂಭು ಬಳಿಗಾರ್ ಇಳಕಲ್ ಉಪನ್ಯಾಸ ನೀಡಿದರು. ಗ್ರೈನೆಟ್ ರಾಜಶೇಖರ್, ಪ್ರಭಾ ರಾಜಶೇಖರ್ ಕುಟುಂಬದಿಂದ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಗೆ ಬೆಳ್ಳಿ ಕಿರೀಟ, ಬೆಳ್ಳಿಗದೆ ನೀಡಿ ಪಾದಪೂಜೆ ನೆರವೇರಿಸಲಾಯಿತು. ಪುಷ್ಪಗಿರಿ ಕಲಾ ತಂಡದ ಚಂದನ್ ಕುಮಾರ್ ತಂಡದವರು ವಚನ ಹಾಗೂ ಜನಪದ ಗೀತೆ ಹಾಡಿದರು. ಹಾಸನ ಆಕಾಶವಾಣಿ ಮುಖ್ಯಸ್ಥ ವಿಜಯ್ ಅಂಗಡಿ, ಪತ್ರಕರ್ತರ ಸಂಘದ ಬೇಲೂರು ತಾಲೂಕು ಘಟಕದ ಅಧ್ಯಕ್ಷ ರಘುನಾಥ್ ರವರನ್ನು ಸನ್ಮಾನಿಸಲಾಯಿತು.
ಅಧ್ಯಕ್ಷತೆಯಲ್ಲಿ ನಡೆದಂಥ ಸಿದ್ದರಾಮೇಶ್ವರ ಜಯಂತಿ ಬೇಲೂರಿನಲ್ಲಿ ನಡೆಯುತ್ತೆ. ಆ ಸಿದ್ದರಾಮೇಶ್ವರ ಜಯಂತಿ ನಡೆದಂಥ ಸಂದರ್ಭದಲ್ಲಿ ಆರೂವರೆ ಲಕ್ಷ ಹಣ ಉಳಿತಾಯ ಆಗುತ್ತೆ. ಆರೂವರೆ ಲಕ್ಷ ಹಣ ಉಳಿತಾಯ ಆದಂಥ ಸಂದರ್ಭದಲ್ಲಿ ಮುಂದಾಲೋಚನೆ ಇಟ್ಟುಕೊಂಡು ದೂರ ದೂರಾಲೋಚನೆ ಮಾಡಿಕೊಂಡು ನಮ್ಮ ಸಮಾಜದ ಮುಖಂಡರೆಲ್ಲ ಸೇರಿ ಅಪ್ಪಣ್ಣಯ್ಯನಾಗಿರ್ಬೋದು, ಶಂಕನಹಳ್ಳಿ ಮಗಣ್ ದಿವಂಗತ ಮಗಣ್ಗೌಡರಾಗಿರ್ಬೋದು, ದೊಡ್ಡೇ ದೊಡ್ಡರೇಗೌಡರಾಗಿರ್ಬೋದು, ರೇವಣ್ಣಯ್ಯರಾಗಿರ್ಬೋದು.
ನಿಮ್ಮ ಹತ್ರನೇ ಯಾಕೆ ಅಂತಂದರೆ ನೀವು ನಮ್ಮ ದೃಷ್ಟಿಯೊಳಗೆ ನೀವೇ ದೊಡ್ಡವರು. ನಿಮ್ಮ ದೃಷ್ಟಿಯೊಳಗೆ ನಾವು ದೊಡ್ಡವರಾಗಿರ್ತೀವಿ, ಆದರೆ ನಮ್ಮ ದೃಷ್ಟಿಯೊಳಗೆ ನೀವೇ ದೊಡ್ಡವರಾಗಿರ್ತೀರಿ. ಯಾಕೆ? ಭಕ್ತರೇ ಒಂದು ಮಠಕ್ಕೆ ಆಸ್ತಿ ಅಂತ ಎಲ್ಲರೂ ಹೇಳ್ತಾರೆ.
ಆ ಮಠದ ಆಸ್ತಿ ಯಾವುದಾದ್ರೂ ಇದ್ದೇ ಅದು ಭಕ್ತರೇ. ನೀವು ಕೊಂದ ಹಿಡಿದು ಅದು ಇಲ್ಲಿ ಏನೇ ಆಗಿದ್ರೂ ಕೂಡ ಅದಕ್ಕೆ ನೀವೇ ಕಾರಣ, ಅದಕ್ಕೆ ನಾವಲ್ಲ. ನಾವು ಇಲ್ಲಿ ನಿರಂತರ ಇಪ್ಪತ್ನಾಲ್ಕು ಗಂಟೆ ಕಾಲ ಇರುವಂಥ ಒಬ್ಬ ಕಾರ್ಮಿಕರಷ್ಟೇ. ಆ ಮನೋಭಾವನೆ ನಮ್ಮಲ್ಲಿ ಇರೋದ್ರಿಂದ, ಆ ಪ್ರೀತಿ ನೀವು ಹಂಚ್ಕೊಂಡಿದ್ರಿಂದ ಇವತ್ತು ನಾವು ಈ ಸ್ಥಾನದಲ್ಲಿ ಕೂತ್ಕೊಂಡಿದ್ದೇವೆ. ಆ ಪ್ರೀತಿ ಒಂದೇ ಸಾಕು, ಅದನ್ನ ಒಂದು ಕೊಟ್ಟು ಹೋಗ್ರಿ ಇವತ್ತು ಅಂತ.
ಈ ಸಂದರ್ಭದಲ್ಲಿ ಮಠದ ಆಡಳಿತಾಧಿಕಾರಿ ಚಿಟ್ಟಿಹಳ್ಳಿ ಕಿಟ್ಟಪ್ಪ, ಶರಣ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ಅಧ್ಯಕ್ಷ ಹೆಬ್ಬಾಳ ಹಾಲಪ್ಪ, ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷ ಎಂಎಸ್ ಬಸವರಾಜು, ಬೆಳೆಗಾರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಅದ್ದೂರಿ ಕುಮಾರ್, ಆಕಾಶವಾಣಿ ಕೃಷಿ ರಂಗ ವಿಭಾಗದ ಮುಖ್ಯಸ್ಥ ಅರಕಲಗೂಡು ಮಧುಸೂದನ್, ಸಂಸ್ಕೃತ ಉಪನ್ಯಾಸಕ ಲಕ್ಷ್ಮೀನಾರಾಯಣ್, ಸಾಹಿತ್ಯ ಪರಿಷತ್ತು ಪ್ರಧಾನ ಕಾರ್ಯದರ್ಶಿ ಬಿಬಿ ಶಿವರಾಜ್, ಯುವ ಘಟಕದ ಅಧ್ಯಕ್ಷ ಚೇತನ್, ಅರುಣ್ ಕುಮಾರ್, ಜಗದೀಶ್ ಸೇರಿದಂತೆ ಇತರರು ಭಾಗವಹಿಸಿದ್ದರು. Ganesh, TV forty six news Kannada, Belur.
You are watching T V forty-six News Kannada.